ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು Nagara panchami ಇರೋದ್ರಿಂದ ನಮ್ಮ ಕುಟುಂಬದವ್ರ ಜೊತೆ ನಮ್ಮ ಮೂಲ ಆದಿಗೆ ಹೋಗ್ತಾ ಇದ್ದೀವಿ. ಅದು ಬಂದ್ಬಿಟ್ಟು ಉಡುಪಿಯಲ್ಲಿರೋ Shambhu shaileshwara temple ಅಲ್ಲಿರೋದು. ಇವಾಗ ನಾವೆಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೇ 8 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಹೊರಡಬೇಕಾದ್ರೇ 9 ಗಂಟೆ ಆಗೋಯ್ತು. ಹಾಗೆ ಆಗುಂಬೆ ಘಾಟಿ ಮೇಲೇ ನಾವು ಹೋಗಬೇಕು, ಅಲ್ಲಿ ಹೋಗಬೇಕು ಅಂತಂದರೆ. ಹಾಗೆ ಸುಮ್ಮನೆ ಸಾಂಗ್ ಹಾಕ್ಕೊಂಡು ಆ ವೆದರ್ ಎಂಜಾಯ್ ಮಾಡಿಕೊಂಡು ಸೀನ್ ನೋಡ್ಕೊಂಡು ಹೋಗ್ತಾಯಿದ್ವಿ ಎಲ್ಲರೂ. ಅಲ್ಲಿ ಆಗುಂಬೆ ಘಾಟಿಲಿ ಏನು ಅಂತಂದರೆ ನಮಗೆ ಯಾರನ್ನೂ ಓವರ್ಟೇಕ್ ಅಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ಅಲ್ಲೊಂದು 14 ಟರ್ನ್ ಏನೋ ಬರುತ್ತೆ ಅನಿಸುತ್ತೆ. ಎಲ್ಲ ಸಾಲಲ್ಲಿ ಇರುವೆಗಳು ಹೆಂಗೆ ಹೋಗ್ತಿರ್ತಾರೋ ಹಂಗೆ ಹೋಗ್ತಾ ಇರಬೇಕು. ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಆಂಟಿಗೆ ವಾಮಿಟ್ ಬರುತ್ತೆ ಅಂತ ನಿಲ್ಲಿಸಿದ್ವಿ. ಅವರು ವೀಡಿಯೋ ಪೋಸ್ ಕೊಡ್ತಿದ್ದಾರೆ. ಇವಳು ನನ್ನ ತಂಗಿ, ಅವರು ನಮ್ಮ ಮಾವ. ಇಲ್ಲಿ ನಮ್ಮ ಅಪ್ಪ ಅಮ್ಮ ಚಾಕ್ಲೇಟ್ ತೊಗೊಂಬರೋಕ್ಕೆ ಅಂತ ಹೋಟೆಲ್ಗೆ ಹೋಗ್ತಿದ್ದಾರೆ. ಹಂಗೆ ನಾನು ಏನು ತರ್ತಾರೆ ನೋಡೋಣ ಅಂತ ಓಡೋದೆ. ಚಾಕ್ಲೇಟ್ ತೊಗೊಬಂದ್ವಿ, ಎಲ್ಲರೂ ತಿಂದ್ವಿ. ಮತ್ತೆ ಸ್ಟಾರ್ಟ್ ಹೋಗ್ತಾ ಇದ್ದೀವಿ ಹಂಗೆ ರೋಡಲ್ಲಿ. ಅಲ್ಲಿಂದ ಉಡುಪಿಗೆ ಒಂದು ಕಾರಲ್ಲಿ ಹೋಗೋದಂತಂದರೆ ಒಂದು 2 ಅವರ್ಸ್ ಆದರೂ ಬೇಕು ನಮಗೆ. ನಾವು ಸ್ವಲ್ಪ ಸ್ಲೋ ಆಗಿ ಹೋಗ್ತಿದ್ವಿ. ಘಾಟ್ ಸೆಕ್ಷನ್ ಎಲ್ಲ ಮುಗೀತು, ಇನ್ನೇನು ಹತ್ರದಲ್ಲೇ ಇದ್ದೀವಿ ನಾವು. ಇನ್ನೇನು 5 ಮಿನಿಟ್ಸಲ್ಲಿ ರೀಚು ಆದ್ವಿ. ಹಾಗೆ ಅಲ್ಲೇ ಒಂದು ಪೋಸ್ ಕೊಟ್ವಿ ಎಲ್ಲರೂ. ನಮ್ಮಮ್ಮ ನೋಡಿ ಅಲ್ಲಿ, ಇವರು ನಮ್ಮ ಆಂಟಿ.
ಹಿಂಗೆ ಹೋಗ್ತಾ ಇದ್ದೀವಿ ಅಂತ.
ನಮ್ಮ ಅಪ್ಪ ಮುಂದೆ ಹೋಗ್ತಾ ಇದ್ದಾರೆ. ನಾನು ಇವ್ರನ್ನೆಲ್ಲ ವೀಡಿಯೋ ಶೂಟ್ ಮಾಡಿಕೊಂಡು, ನಾನೇ ವೀಡಿಯೋದಲ್ಲಿ ಕಾಣಿಸಿಲ್ಲ ಇದರಲ್ಲಿ ಜಾಸ್ತಿ, ಈ ಬೇರೆಯವ್ರನ್ನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಬಂತು, ಇದೇ ನಮ್ಮ ಮೂಲ. ಇಲ್ಲೇ ನಾವು ನಂಬಿರೋದು ನಮ್ಮ ನಾಗನ. ಅಲ್ಲಿ ಒಂಥರ ಚೆನ್ನಾಗಿದೆ, ಪಕ್ಕದಲ್ಲೇ ಕೆರೆ ಇದೆ, ಅಲ್ಲೇ ಟೆಂಪಲ್ಲು ಚೆನ್ನಾಗಿದೆ ನೋಡೋಕ್ಕೆ. ಹಾಗೆ ನಮ್ಮ ಪೂಜೆ ಮಾಡಿಸ್ಬೇಕಿತ್ತು, ಅಪ್ಪ ಅಲ್ಲೂ ಏನೋ ಮಾತಾಡ್ಕೊಂಡು ನಗ್ತಾ ಇದ್ದಾರೆ. ಅಲ್ಲಿ ಪೂಜೆ ಮಾಡ್ಸೋಕ್ಕೆ ಚೀಟಿ ಎಲ್ಲ ಮಾಡಿಸಿದ್ವಿ. ಆ ಚೀಟಿನ ಕೊಟ್ಬಿಟ್ಟು ನಮ್ಮ ನಮ್ಮ ಹೆಸರಲ್ಲಿ ಪೂಜೆ ಮಾಡ್ಸೋಕ್ಕೆ ಹೇಳಿದರು ನಮ್ಮಪ್ಪ. ನಾನು ಹೆದ್ರುಕೊಂಡು ಹೆದ್ರುಕೊಂಡು ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರೂ ಭಟ್ರು ಬೈದ್ಬಿಡ್ತಾರೆ ನನಗೆ ಅನ್ನೋ ಥರ. ಇದು ನನ್ನ ಫಸ್ಟ್ ವ್ಲಾಗ್, ನಾನು ಇನ್ನೂ ಹೇಳೋಕ್ಕೆ ಮರ್ತೋದೆ, ಇದು ನನ್ನ ಫಸ್ಟ್ ವ್ಲಾಗ್ ಮಾಡ್ತಿರೋದು. ಅದಕ್ಕೆ ಭಯ ಭಯ ಪಡ್ಕೊಂಡು ಸಣ್ಣ ಸಣ್ಣಲ್ಲಿ ಮೊಬೈಲ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳೋಣ. ನನ್ನ ಹೆಸರಲ್ಲಿ, ನನ್ನ ತಮ್ಮನ ಹೆಸರಲ್ಲಿ, ನನ್ನ ತಂಗಿ ಹೆಸ್ರು, ತಮ್ಮನ ಹೆಸರಲ್ಲೆಲ್ಲ ಪೂಜೆ ಚೀಟಿ ಬರ್ಸಿದ್ವಿ. ಅದನ್ನೆಲ್ಲ ಭಟ್ರಿಗೆ ಕೊಡ್ತಾ ಇದ್ದಾರೆ ನಮ್ಮಪ್ಪ. ಹಾಗೆ ಭಟ್ರು ಅದನ್ನೆಲ್ಲ ಇಟ್ಬಿಟ್ಟು ಒಬ್ಬೊಬ್ಬರ ಹೆಸರಲ್ಲಿ ಪೂಜೆ ಮಾಡಿಬಿಟ್ಟು ಹಾಗೆ ಸುತ್ತ ಬಂದು ದೇವ್ರಿಗೆ ನಮಸ್ಕಾರ ಹೊಡಿತಾ ಇದ್ವಿ. ಅಲ್ಲಿಂದ ಈ ಕಡೆ ಬಂದರೆ Shambhu shaileshwara temple ಇದೆ, ಅದೂ ಅಷ್ಟೇ ತುಂಬ ಚೆನ್ನಾಗಿದೆ. ಎಂಟ್ರೆನ್ಸ್ ನೋಡಿ ಈ ಥರ ಇದೆ. ನಾವು ನಮ್ಮಪ್ಪ ಕಾಲು ತೊಳ್ಕೊಂಡು ಹಾಗೆ ಮುಂದೋದ್ವಿ.
ಇಲ್ಲಿ ನೋಡಿ, ಮುಂದೆಯಿಂದ ಈ ಥರ ಇದೆ ಟೆಂಪಲ್. ನಮಗೆ ಅಲ್ಲಿ ಹೋದ ತಕ್ಷಣವೇ ಪಾಯಸ ಕೊಟ್ಟರು. ನನಗಂತೂ ಬೇಳೆ ಪಾಯಸ ಅಂದರೆ ತುಂಬ ಇಷ್ಟ. ನನಗೆ ಪಾಯಸ ಅಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ಬೇರೆ ತುಂಬ ಸೆಕೆ. ನಮ್ಮೂರಿಂದ ಉಡುಪಿಗೆ ಬರೋಷ್ಟರಲ್ಲಿ ಫುಲ್ಲು ಸೆಕೆ, ಉರಿ ಉರಿ ಆಗ್ತಿತ್ತು. ಏನಾದ್ರು ಕುಡಿಬೇಕು ಅನಿಸ್ತಿತ್ತು. ಪಾಯಸ ಬೇರೆ ಫುಲ್ ತಣ್ಣಗೆ ಚೆನ್ನಾಗಿತ್ತು. ನನ್ನ ಬೇರೆ ಫೇವ್ರೆಟ್ ಅದು. ಚೆನ್ನಾಗಿ ಕುಡಿದು ಹಾಗೆ ದೇವಸ್ಥಾನದೊಳಗಡೆ ಹೋದ್ವಿ. ಇಲ್ಲಿ ಬಂದುಬಿಟ್ಟು ಮುಂದೆ ನಂದಿ ಇದೆ, ಅಲ್ಲೇ ಮುಂದೆ ದೇವರು ಇದೆ, Shambhu shaileshwara ದೇವರು ಇದು. ಹಾಗೆ ಎಲ್ಲರೂ ನಮಸ್ಕಾರ ಮಾಡಿದ್ವಿ, ದೇವ್ರಿಗೆ 3 ರೌಂಡ್ ಬಂದ್ವಿ. ಇಲ್ಲಿ ನಮ್ಮ ಫೇವ್ರೆಟ್ ಗಾಡ್ ಗಣೇಶ ಇದ್ದರು, ಅವರಿಗೂ ನಮಸ್ಕಾರ ಹೊಡೆದು ಹಾಗೆ ಪೂಜೆ ಎಲ್ಲ ಮುಗೀತು. ಮತ್ತೆ ವಾಪಸ್ಸು ಹೊರಟ್ವಿ. ಅಷ್ಟೊತ್ತಿಗೆ ನಮಗೆಲ್ಲ ತುಂಬ ಹೊಟ್ಟೆ ಹಸಿವಾಗಿತ್ತು. ಹೋಟೆಲ್ ಹುಡ್ಕೊಂಡು ಹೊರಟ್ವಿ ಹೊರಟ್ವಿ. ತುಂಬ ದೂರ ಆದಮೇಲೆ ಒಂದು ಹೋಟ್ಲು ಸಿಕ್ತು ಅಂತ ಖುಷಿನಲ್ಲಿ ನಾನು ನನ್ನ ತಂಗಿ ಓಡ್ತಾ ಇದ್ದೀವಿ. ಯಾಕಂದರೆ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ತುಂಬ ಹೋಟೆಲ್ ಹುಡ್ಕಿದ್ವಿ, ಎಲ್ಲೂ ನೋಡಿದ್ರು ನಾನ್ ವೆಜ್ ಹೋಟೆಲ್ಸೇ ಇತ್ತು. ಇದೊಂದು ವೆಜ್ ಹೋಟೆಲ್ ಸಿಕ್ತು. ಆಮೇಲೆ ಎಲ್ಲರೂ ಅಲ್ಲಿಗೆ ಹೋದ್ವಿ. ಹೋಗ್ಬಿಟ್ಟು ಎಲ್ಲರೂ ಜಾಗ ಮಾಡಿಕೊಂಡು ಕೂತ್ಕೊಂಡ್ಬಿಟ್ವಿ. ಹಾಗೆ ಸ್ವಲ್ಪ ಏನೋ ಹರಟೆ ಹೊಡಿತಾ ಇದ್ವಿ. ನಮ್ಮ ಆಂಟಿ ಅಂಕಲ್ ಎಲ್ಲ ಏನೋ ಮಾತಾಡ್ತಿದ್ರು, ನಾನು ನನ್ನ ತಂಗಿ ಏನೋ ಮಾತಾಡ್ತಿದ್ವಿ ನಮ್ಮದೇ ಲೋಕದಲ್ಲಿ. ಹಾಗೆ ಊಟಕ್ಕೆ ವೆಯ್ಟ್ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ, ಎಷ್ಟೊತ್ತು ಮಾಡಿದ್ರು ಬರಲಿಲ್ಲ. ನನಗಂತೂ ಸಾಕಾಗೋಯ್ತು. ಅಂತೂ ಇಂತೂ ಕೊನೆಗೆ ಬಂತು ನೋಡಿ ಊಟ. ನಾವು ಚಪಾತಿ ರೈಸ್ ಅಷ್ಟೇ, ಒಂದು ಮೀಲ್ಸ್ ಎಲ್ಲರೂ ಆರ್ಡ್ರ್ ಮಾಡಿದ್ದು ಅದನ್ನೇ. ಊಟ ಬಂತು. ನಮ್ಮಮ್ಮಂಗೆ ನನ್ನ ತಂಗಿಗೆ ಊಟ ಬಂದಿರಲಿಲ್ಲ ಅಂತ ಅವರಿಬ್ಬರು ಕಾಯ್ತಿದ್ರು. ನೋಡಿ, ನಮ್ಮಪ್ಪ ನಮ್ಮ ಆಂಟಿ ಅಂಕಲ್ ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ನಾನು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ಇನ್ನು ಅಮ್ಮ ತಂಗಿ ಊಟಕ್ಕೆ ಕಾಯ್ತಿದ್ರು. ಹಾಗೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಮಿರರ್ ಇತ್ತಲ್ವ, ಸ್ವಲ್ಪ ಪೋಸ್ ಕೊಟ್ವಿ ನಾನು ನನ್ನ ತಂಗಿ. ಆಮೇಲೆ ಎಲ್ಲರೂ ಹೊಟ್ಟೆ ಫುಲ್ ಆಯ್ತಲ್ವ, ಇನ್ನೇನು ಮನೆಗೆ ಹೊರಡೋಣ ಅಂತ ಕಾರ್ ಹತ್ತಿದ್ವಿ ಎಲ್ಲರೂ.
ಮಮ್ಮಿ.
ಅಲ್ಲಿ ಆ ಸೀಟ್ ಹೆಂಗೆ ಕೆಳಗೆ ಮಾಡೋದು ಅಂತ ನಾನು ಸರ್ಕಸ್ ಮಾಡ್ತಿದ್ದೆ. ಕೊನೆಗೆ ಆಯಿತು, ಹತ್ತಿ ಕೂತ್ಕೊಂಡ್ವಿ ಎಲ್ಲರೂ. ಹಾಗೆ ನಮ್ಮ ಬಾಸ್ ಸಾಂಗ್ ಕೇಳ್ಕೊಂಡು ಹೊರಟ್ವಿ ಮನೆ ಕಡೆಗೆ. ಮತ್ತೆ ಅದೇ ರೂಟಲ್ಲಿ ವಾಪಸ್ ಹೋಗಬೇಕು. ಎಲ್ಲರೂ ಗಡತ್ತಾಗಿ ತಿಂದು ಚೆಂದ ನಿದ್ದೆ ಮಾಡ್ತಾ ಇದ್ದಾರೆ ಆಯಿತಾ. ನಾನೊಬ್ಬಳೇ ಇಲ್ಲಿ ನಿದ್ದೆ ಮಾಡಿಲ್ಲ ಅಂತಂದರೆ ಮತ್ತೆ ನನ್ನ ಹಿಂದೆ ತಮ್ಮ. ಘಾಟ್ ಸೆಕ್ಷನ್ ಯಾವಾಗ ಮುಗಿಯುತ್ತೆ ಅಂತ ಕಾಯ್ತಿದ್ವಿ, ಯಾಕಂದರೆ ವಾಮಿಟ್ ಬರೋ ಥರ ಆಗ್ತಾಯಿತ್ತು ನಮಗೆ. ಫೈನಲಿ ಮನೆ ತಲುಪಿದ್ವಿ. ನಮ್ಮ ತಂಗಿನ ಅವ್ರ ಮನೆಗೆ ಬಿಟ್ಟು ಟಾಟಾ ಬಾಯ್ ಬಾಯ್ ಹೇಳ್ಕೊಂಡು ನಾವು ನಮ್ಮ ಮನೆ.